ಒಂದು ತಿಂಗಳ ನಂತರ. ಅಲ್ಲ, ತೊಡಗಲ್ ಮುಂಡೆ ಹೇಳಿದ ಸಾಧಿಸೇ ಬಿಟ್ಲಲ್ಲ. ಅದು ಯಾವನ್ ಲಾಯರ್ ಇಟ್ಕೊಂಡು ನೋಟಿಸ್ ಕಳ್ಸಂಗ ಆಗೋದ್ಲಲ್ಲ ಇವಳು ಲೋಪರ್ ಮುಂಡೆ. ಹಿಂಗ ಬುದ್ಧಿ ಕಲಿಯೋದು.
ನೋಡು ದೊಡವ ನೋಡು. ಇಲ್ಲಕ್ಕ ಸುಮ್ಕಿರಪ್ಪ, ಅವಳು ನಿಜಕ್ಕೂ ನೋಟಿಸ್ ಕಂಟು ಹೋದಳ, ಅವಳು ಗೊತ್ತದ ಅಂತಿದ್ದಲ್ಲ. ಈಗ ನೋಡ್ದ ಹೆಂಗೆ ನೋಟಿಸ್ ಕಳ್ಸಿದಳು? ಆಸ್ತಿ ಬೇಕು ಅಂತ ಕಳ್ಸವಳಲ್ಲ, ಎಂತ ಆಸ್ತಿ ಕೊಟ್ಟಾರ ಅವಳಿಗೆ? ಯಾವ ಆಸ್ತಿ ಕೊಟ್ಟಾರ ದೊಡವ? ಯಾವ ಆಸ್ತಿ ಕೊಟ್ಟಾರ ಅವಳಿಗೆ?
ಅಯ್ಯೋ, ಅದೇನು ಬುದ್ಧಿ ಕಲ್ತಿದಳೋ ಕಾಣೆಕತ್ ಮಾಡ್ಲ ಬಂಗವ ಮಗ. ಅಲ್ಲಕನ್ ಮಗ, ಅಪ್ಪನ ಮನೆ ಏನಾದ್ರು ಬಿಟ್ಟೋದದ ಯಾವತ್ತಿದ್ರು? ಇವತ್ತೇನೋ 4 ದಿವಸ ಕೋಪ ಹತ್ಕೊಂಡದೆ ನಾಳೆ ಸರಿ ಆಯ್ತೀರಿ ನೀವೇ. ಅದಕ್ಕೆ ಪಾಲ್ ತಕೊಬಿಟ್ರೆ ಏನು ಸಂಬಂಧ ಉಳ್ಕೊಂಡದ? ಹೆಣ್ಮಕ್ಳಿಗೆ ಬುದ್ಧಿ ಕಲ್ತ್ಕೊಂಡ್ರೆ ಅದು ಹೆಂಗೆ ತಗೊಂಡಳು ನೋಡ್ತೀನಿ ಸುಮ್ಕಿರ್ಲ. ಅಯ್ಯೋ ಅತ್ತೆ ಸುಮ್ಕಿರಿ, ಈಗ ಬಂದು ರಾಜರಷ್ಟು ನಮ್ಮನ್ನೇ ಕೇಳೋಳು, ನಮ್ಗೆ ಆಸ್ತಿ ಬೇಕು ಅಂದ್ಬಿಟ್ಟು ಕೊಡ್ಬೋದಾಗಿತ್ತಲ್ಲ. ಹ್ಞೂ, ಕೊಡಕೈತಿದ ಕೊಳಗೆ ಕೇಳೋಳ ಅದಕ್ಕೆ.
ಅವ ನಾನು ಲಾಯರ್ ವಿಚಾರಿಸ್ದೆ, ಏನೇ ಆದ್ರೂ ನೀನು ಸ್ವಯಜಿತವಾಗಿ ನೀನು ಸಂಪಾದನೆ ಮಾಡಿರೋದಾದರೆ ನೀನು ಯಾರಿಗಾರು ಬರ್ಕೊ ಅನ್ಬೋದು, ಅದು ಐನ ಆಸ್ತಿ. ಅದನ್ನ ಯಾವುದೇ ಕಾರಣಕ್ಕೂ ಅವಳು ಸೈನ್ ಇಲ್ದೇ ನಾವೇನೋ ಹೇಳ್ಬಿಟ್ಟು ಅವ್ರಿಗೆ ಹಿಡ್ದು ಇವಳ ಹೆಸ್ರು ಮಾಡ್ತೀವಿ ಅಲ್ವಾ, ಅದು ನಮಗೆ ತಪ್ಪಾಗೋಯ್ತದೆ. ಏನಿದ್ರು ವಂಶವೃಕ್ಷದಲ್ಲಿ ಯಾರು ಇರ್ತಾರೋ ಅವರೆಲ್ಲ ಸೈನ್ ಹಾಕಬೇಕು. ಈಗ ಅವಳು ಬುಟ್ಟಾಕ್ದಂಗೆ ಆಯ್ತಲ್ಲ, ಅದು ಯಾವುದೇ ಕಾರಣಕ್ಕೂ ಆಯ್ಕಿಲ್ಲ. ಇಲ್ಲ ಇವಳಿಗಿರೋ ಇದು ಇವಳ ಹೆಸ್ರಿಗಿರೋ ಖಾತೆ ರದ್ದಾಗಿ ನಿನ್ನ ಅಕೌಂಟಿಗೆ ಬರ್ತದೆ, ನಿನ್ನ ಹೆಸ್ರಿಗೆ ಖಾತೆ ಬರ್ತದೆ ಇಲ್ವಾ? ಕೋರ್ಟಲ್ಲಿ ಹೊರಡಿದ್ರೆ ಅವಳಿಗೂ ಅದು ಕೊಡಲೇಬೇಕು ಪಾಲ.
ಯಾರ್ಲ ಮಾಡಿದ್ರು ಕಾನೂನ ಅಲಕಲೆ ಅಪ್ಪನ ಮನೆ ಹಾಳು ಮಾಡಕ್ ನಿಂತಿದಾರ ಕಾನೂನು ಮಾಡ್ಬಿಟ್ಟು. ನಮ್ಮ ಕಾಲದಲ್ಲೆಲ್ಲ ಇದಿತ್ತ, ನಾವೇನು ತಗೊಳಕ್ಕೆ ಅಂತ ಹೋಯ್ತಿದ್ವಾ? ನಮ್ಮ ಮನೆಯರ ಗಂಡು ಮಕ್ಳಿಲ್ಲ ಅಂದ್ಬಿಟ್ಟು ತಗೊಂಡಿವ್ನಿ. ಅದು ಬಿಟ್ರೆ ಗಂಡು ಮಕ್ಳಿದ್ದೀರಿಗೆ ನಮ್ಮ ಅಣ್ಣೋ ತಮ್ಮನೋ ಇದ್ರೆ ನಾವು ಪಾಲ್ ತಗೊಳಕ್ ಹೋಯ್ತಿದ್ವಾ? ಮತ್ತೆ ಹೆಂಗಿದ್ರು ನಮ್ಗೆ ಏನು ಬಿಡ್ತಾನೆ ತಗೊಂಡಿರೋದು ನಾವು.
ನಾನು ಅವತ್ತೇ ಹೇಳ್ದೆ, ಬೇಡ ಸುಮ್ಕಿರು, ಕೆಂಪು ಹೆಸ್ರು ಮಾಡಬೇಡ ನೀನು ಅಂತ. ಈಗ ನೋಡು, ಕೋರ್ಟು ಕಚೇರಿ ಅನ್ಕೊಂಡು ನಾವು ಕೋರ್ಟು ಮೆಟ್ಲು ಹತ್ಕೊಂಡು ನಿಂತ್ಕೊಳಕ್ಕಾಗದ ಕೆಲಸ ಬಿಟ್ಬಿಟ್ಟು ಅದದವ.
ಹ್ಞೂ, ಜನಗಳು ಉಗಿತಾರ ಅಷ್ಟೇ, ಚಂದವ ಮಾನ ಮರೋದಿ ಹೋಯ್ತದ ಅಷ್ಟೇ. ಅಯ್ಯೋ ಬೇಡ ಬಿಡ್ರಿ ರೀ, ನಾನು ಹೇಳ್ತೀನಿ ಕೇಳಿ. ಮತ್ತೆ ಅವಳಿಗೆ ಬರ್ಕೊಡಿ, ಅವಳೇ ಈಗ ಓಡಾಡೋದು ಬೇಡ, ಏನು ಬೇಡ, ಇರ್ಲಂತೆ ಅವಳ ಹೆಸರಲ್ಲಿ ಕೊಡುಡಿ ನುಣ್ಗೆ ಅವಳೆ ಮಡಿಕೊಳ್ಳಂತೆ, ನಮಗೆ ಬೇಡ ಕತೆ. ಬೇಡ ಅಂದಳ ಅವಳು, ಸುಲಭಾಗಿ ಬೇಗ ಹೋಗ್ಬಿಟ್ಟು ಇಸ್ಕೊತಾಳೆ, ಹಾಗೆ ಮಾಡಿಯೇ ಸುಮ್ ಕುತ್ಕೋ. ಬೇಡ ಬೇಡ ಕತೆ, ಅದೇನು ಮಾದೇವನಂಗಂತೀರ? ಅತ್ತೆ ಹೆಸ್ರಿಗೆ ಅಷ್ಟು ಆಸೆ ಮಾಡಿದ್ಮೇಲೆ ಕೊಟ್ಬಿಡೋದು ನುಣ್ಗೆ, ಅದೇನು ಮಾಡ್ಕೊಂಡ್ರು ಮಾಡ್ಕೊಳ್ಳಿ, ಅವ್ರ ಹೆಸ್ರಿಗೆ ಮಾಡಿಸ್ಬಿಡಕ್ಕಾಯ್ತದೆ ಅಂತ ಅಂತಿದ. ಹ್ಞೂ, ಅದನ್ನ ಹೋಗಿ ಯಾರು ಹೇಳೋರು ಯಾರಿದಾರು ಅದು ಹೇಳ್ಬಿಟ್ಟು ಮಾಡಿಸ್ಕೊಬ ನೀನೇ, ಕೇಸ್ ವಾಪಸ್ ತಕೋ, ನಾವೇ ಮಾಡ್ಕೊಡ್ತೀವಿ, ನಿನ್ನ ಹೆಸ್ರಿಗೆ ಮಡಿಕಳ್ವಿ ಅಂತ ಹೇಳ್ಬೇಕು. ಮಾನ ಮರ್ಯಾದೆ ಕಳ್ಕೊಂಡಿರತ್ತೆ, ಕೋರ್ಟ್ಗೆ ಅಲಿಕೊಂಡು ಅಲ್ಕೊಂಡು ನಿಂತ್ಕೊಳಕ್ಕದ? ಹಾಂ, ಅದೇನಿಲ್ಲ ಅವಳ ಪಾಲ್ದು ಏನಿದೆ ಅದನ್ನೇ ಕೊಟ್ಟುಡಿ.
ನೀನು ಹೇಳೋದು ಸರಿ ಕದ್ ಬಿಡ್ಲೆ, ಬೇಡಕಂದ್ ಬಿಡು, ಬೇಡ ನಾನು ಹುಟ್ಟೇ ಇಲ್ಲ ಅನ್ಕತ್ತೀನಿ. ಅದೇನಿದ್ದದು ಇರೋದು ಬರೋದೆಲ್ಲ ಅವಳ ಹೆಸ್ರಿಗೆ ಬರ್ದುಡ್ಬೇಕು. ಮನೆ ಬಿಟ್ಬಿಟ್ಟು ನಾವು ತಗೊಂಡಿರೋ ಮನೆಗೆ ಹೋಗೋದ, ಮನೇನೂ ಅವಳ ಹೆಸ್ರಿಗೆ ಬರ್ದು ಬಿಡೋದ, ಅವಳೇ ಇರ್ಲಂತೆ.
ಸರಿ ಕಲ ಮಗ, ಬೇಡ ಅಂದಳ, ಯಾವುದೇ ಕಾರಣಕ್ಕೂ ಬೇಡ ಅನ್ನಕ್ಕೆ ತಿಳ್ಕೊಬಿಡು. ಅದೇ ಕಂಗಂದಿ ಸುಮ್ಕಿರಿ ಮಗ. ಮಗ ಅಲೋ ಸುಬ್ಬ ಕೆಂಪಿ ಸುಮ್ಕಿರಿ, ಅವಳಿಗೂ ಒಳ್ಳೇದು ಕೆಟ್ಟದ್ದು ಯಾವುದು ಅಂತ ಯತ್ನೆ ಮಾಡಬೇಕಾಗಿತ್ತು. ನೀವು ಏನು ಮಾಡಿಲ್ವಾ? ಅಪ್ಪನ ಮನೆಯಿಂದ ವರ್ಷ ವರ್ಷಕ್ಕೂ ಅಷ್ಟು ಜನ ಕರ್ದಿ ಬಾವಣಿಸ್ತಿದ್ರಿ. ಈಗ ಅವಳು ಕಳ್ಕೊಂಡಿರೋದು ನನ್ನ ತಂಗಿ ಯಾಕೆ ಕರ್ಕೊಂಡು ಹೋಗ್ಬಿಟ್ಟು ಅವಳು ರುದ್ರಾಶ್ರಮಕ್ಕೆ ಸೇರ್ಸಿದ್ಲು, ಅದಕ್ಕೆ ಬೇಜಾರಾಗಿ ಎಲ್ಲ ಮಾತ್ಬಿಟ್ಟಿವಿ. ಅದಕ್ಕೆ ಯಾವತ್ತೂ ಒಂದು ಹಾಕಿಲ್ಲ ಅಂತ ಹೇಳಿದವ. ಹಾಂ, ಸಂಬಂಧ ಏನು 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 ಸಾಸ ಕೊಂಟಿದ್ದಾಳ ಕಣೆ, ಅದೇನು ಸಾಸಳ ಸಾಧಿಸ್ಲಿ ಸುಮ್ಕಿದ್ಲ ಮಗ.
ಅವೋ ಸಾಸದು ಬೇಡ ಏನು ಬೇಡ, ಮಾದೇವ ಉಗ್ಗಿತ ಕುಂತವನೆ. ಜನಗಳು ಆಡ್ಕೊಬಿಟ್ಟರು. ಅದೇನೀಗ ಅವಳಿಗೆ ಆಸ್ತಿ ತಾನೇ ಬೇಕಾಗಿರೋದು. ನಿಮಗೂ ಒಂದು ಕುಂಟೆನೂ ಮಡಿಕೋಬೇಡಿ, ನಾನು ಸಾಕ್ತೀನಿ, ಕೊಟ್ಟುಡಿ ನುಣ್ಗೆ ಅವಳಿಗೆ ಅಂತ ಹಂಗಂತವನಪ್ಪ.
ಅವನೇನು ತಿಳುವಳಿಕಿಲ್ದಂಗೆ ಅಂತಾನೆ, ಅದಕ್ಕೆ ಕೊಟ್ಬಿಟ್ಟು ಅವಳಿಗೆ ಲೆಕ್ಕ ಸುಮ್ಕಿರತ್ತೆ. ಇಷ್ಟೆಲ್ಲ ಆದ್ಮೇಲೆ ಏನು ಆಸ್ತಿ ಬದುಕು ಮನ್ಸನ್ನೇ ಶಾಶ್ವತ ಇಲ್ಲ. ಹೆಂಗೋ ನನ್ನ ಮಕ್ಕಳು ನನ್ನ ಕೆಲಸ ಕಲ್ತ್ಕೊಂಡಾರೆ ಬದುಕ್ತಾರೆ ಬಿಡಿ. ಅವಳು ನಮ್ಮ ಅಪ್ಪನ ಮನೆ ಉದ್ದಾರಲ್ಲಿ ಹಾಳಾಗೋದು ಬೇಡ ಅಂತ ಅವಳು ಮನ್ಸಲ್ಲಿದ್ದೀರ. ಅವಳು ನೋಟಿಸ್ ಕಳಿಸ್ತಿಲ್ಲ ನೋಟಿಸ. ನಮ್ಗೆ ನಿಜಕ್ಕೂ ಎಷ್ಟು ಬೇಜಾರಾಯ್ತು ಗೊತ್ತಾ? ಏನೋ ಬಾಯ್ಲಿ ಅವ್ರಿವ್ರ ಬಾಯ್ಲಿ ಮಾತಾಡವು. ಈಗ ಸಾವಿತ್ರಮ್ಮನ ಕೈಲಿ ಹೇಳ್ ಕಳ್ಸಿದ್ಲು, ಅವ್ರ ಇವ್ರ ಕೈಲಿ ಹೇಳ್ ಕಳಿಸ್ದಾಗ ನಾನು ಎಲ್ಲೋ ಹಂಗೆ ಅಂತಾಳೆ ಸುಮ್ಮನೆ ಅಂತ ಅಂದರೆ ಇವಳು ಇಷ್ಟ್ರ ಮಟ್ಟಿಗೆ ಮಿಕ್ ಮೀರೋಗಾಳೆ ಅಂತ ಅವಳು ತಿರ್ತಾಳೆ. ನಾವು ಕೋರ್ಟು ಕಚೇರಿ ಅಂತ ತಿರ್ಕೊಂಡು ನಿಂತ್ಕೊಳಕ್ಕಾಗ್ದ? ಬೇಡ ಬಿಡಿ, ಅವಳೇ ಮಡಿಕೊಂಡು ಚೆನ್ನಾಗಿರ್ಲಂತೆ. ಅದೇನು ರೆಡಿ ಮಾಡ್ಸಕ್ಕೆ ಹೇಳ್ತೀನಿ ಮಾದೇವನ್ಗೆ ಬರ್ಕೊಟ್ಬಿಡದ. ಬೇಕಾದ್ರೆ ನಮ್ಮ ಕೈಯಿಂದನೇ ಅದೇನು ರಿಜಿಸ್ಟ್ರಿಗೆ ಬೇಕಾ ಖರ್ಚಾದ್ರೆ ಆಯ್ತದೆ. ಅಲ್ಲ ಕಲಿ ಕೆಂಪಿ, ನಿಂಗೇನು ಬುದ್ಧಿ ಇಲ್ಲ ನಿನಗೆ? ಓ, ಅವಳಿಗೇನು ಮಾಡಿಸ್ಕೊಡಿ ಒಳ್ಳೆ ಕೆಲಸವೇ ಅಂತಾಳಪ್ಪ. ಸರಿ ಬಿಡು ನಿಂದುವೆ.
ಇನ್ನೇನವ ಮಾಡೋದು ದೊಡವ, ಇನ್ನೇನು ಮಾಡೋದು ಹೇಳಿ ನೀನೇ. ಹಾಂ, ಅವತ್ತು ಗಂಡ ಬಿಟ್ಬಿಟ್ಟೋದ ಹೆಣ್ಣು ನಕ್ಷತ್ರ ಮದುವೆ ಮಾಡಿದೆ ನಾವು. ಹಾಂ, ಅದನ್ನ ಇವಳು ಅರ್ಥ ಮಾಡ್ಕೊಳ್ಳಿಲ್ಲ. ಎಷ್ಟು ಕಷ್ಟ ಸುಖದಲ್ಲಿ ನಾವು ಆಗಿವಿ. ಹಾಂ, ನಮಗೆ ನಮ್ಮ ತಂಗಿ ಅನ್ನೋದು ನನಗೆ ಇಷ್ಟ ಐತಿತ್ತಿಲ್ವ ಹಂಗಾರೆ? ನನ್ನ ಹೆಂಡ್ತಿಗಿಂತ ನಾನು ಇನ್ಯಾರು ಇಷ್ಟಪಡ್ತಿದ್ರು ಅವಳನ್ನ? ಹಾಂ, ಕೈಲಿದ್ದಿದ್ದು ಬಾಯಲ್ಲಿದ್ದಿಲ್ಲನೂ ಅಯ್ಯೋ ನನ್ನ ತಂಗಿ ನನ್ನ ತಂಗಿ ಅಂತ ನಾನು ಮಾಡಿ ಬೇಕಾದಷ್ಟು ಮಾಡೀನಿ. ಅವಳ ಬುದ್ಧಿ ತಿಳಿತೆ ನಾನು ಬಿಟ್ಟಾಕಿರೋದು, ಅಷ್ಟು ಬಿಟ್ಟರೆ ಇನ್ನೇನು?
ಬೇಡ ಅಂತಲ್ಲ ನಿನಗೆ. ಬೇಡ ಅನ್ನೋ ಮಗಳಲ್ಲ ಕಣಪ್ಪ ಅವಳು. ಕೊಡಿ ಆಯ್ತು ಅನ್ನೋ ಮಗಳು ಅವಳು. ನೀವೇನಾದ್ರು ಕೊಡ್ತೀವಿ ಅಂದ್ರೆ ಬೇಡ ಅಂದಳ ಅವಳು.
ಬೇಡ ಮಡಿಕೊಳ್ಳಿ ಅಂತಂತಾನೆ ಹೇಳ್ತಿರೋದು ನಾವು. ಈಗ ಇನ್ನೇನು ಬೇಕು ಅಂತ ಹೇಳ್ತಿದ್ದಾವವ? ಅದೇನು ಅವಳ ಹೆಸ್ರಿಗೆ ಬರ್ಸ್ಕೊಡಕ್ಕಾಯ್ತದೆ? ಹೋಗ್ಬಿಟ್ಟು ಅದೇನೋ ಆಧಾರ್ ಕಾರ್ಡು ಅವೇನೇನೋ ಬೇಕಂತೆ, ಇಸ್ಕೊಬಂದು ಕೊಡು.
ಉಂಕನು ಓಲ ಓಲ ಹೋಯ್ತೀನಿ ಕತೆ ಅವಳು ಮುಂದಕ್ಕೆ ಹೋಗ್ಬೇಕು. ಅವಳ ನಮ್ಮ ಮಗಳು ಅಂತ ನೋಡಕ್ಕೆ ಅವಳು ಎತ್ತಿ ಬೆಂಕಿ ಅಲ್ಲ, ನಮ್ಮ ಅವ್ನಿಗೆ ವಯಸ್ಸಾಗದೆ ಅವಳನ್ನ ಈ ವಯಸ್ಸಲ್ಲಿ ಕೋರ್ಟು ಕಚೇರಿ ಅಂತ ತಿರ್ಸು ಸರಿ ಅದದ ಅನ್ನೋದು ಜ್ಞಾನ ಇಲ್ದನೆಯ ಈ ಬುದ್ಧಿ ಕಲ್ತವಳಲ್ಲ ಅವಳು. ಹಾಂ, ಈ ಬುದ್ಧಿ ಕಲಿಬೋದ ಅವಳು? ಒಳ್ಳೇದ್ ಕಲಕಂತ ಹೋಗೋದು ಅವಳು ಕಲ್ತಿರೋದು. ಅವಳು ಹೇಗೆ ತೆಗಿಸ್ ಬೆಂಕಿ ಅವಳನ್ನ. ನಾನು ಏನೋ ಅನ್ಕೊಂಡಿದ್ದೆ, ನನ್ನ ಸಾಸೆ ಹೆಸ್ರು ಬರೆದ್ರೆ ಗೊತ್ತಾಗ್ಬಿಟ್ಟು ಸುಮ್ಮನೆ ಆಯ್ತಾಳೆ ಅಂದ್ರೆ ನೋಡು ಹೆಂಗೆ ಕಳ್ಸಿದಳು.
ಓ, ಅದು ನಮಗೆ ತೊಂದರೆ ಆಗೋಯ್ತದೆ. ಈಗ ಅವಳು ಸೈನ್ ಹಾಕಿಸ್ಕೊಂಡು ನೀನು ಆಮೇಲಿಂದ ನೀನು ಇವಳ ಹೆಸ್ರು ಬರ್ಕೊಡ್ಬೇಕಾಗಿತ್ತು. ಈಗ ನಾವು ಮಾಡಿ ಹಿಂಗೆ ರೆಡಿ ಮಾಡ್ತೀವಲ್ಲ, ಸರಿ ಬರೀ ಕಾನೂನು ರೀತಿಲಿ ಹೋದ್ರೆ ನಮ್ಮದೇ ತಪ್ಪಾಗೋದು. ಅವಳನ್ನ ಹೆಂಗೆ ಬಿಟ್ರಿ? ಅವಳಿಂದ ಕೊಳೆ ಕಳ್ಕೊಬೇಕಾಗಿತ್ತು ನಾವು ಫಸ್ಟು. ಬೇಡ ಬಿಡವ, ಚೆನ್ನಾಗಿರ್ಲಿ ಬಿಡು ಅವಳೇ. ನನ್ನ ತಂಗಿ ಚೆನ್ನಾಗಿರೋದು ಬೇಡ ಅಂತ ನಾನು ಯಾವತ್ತೂ ಅಂದ್ಕೊಳಕ್ಕಿಲ್ಲ. ಅವಳಲ್ಲಿ ಇರಬೇಕು ಇರ್ಬೋದು ಅದು ಆ ಬುದ್ಧಿ ನನ್ನಲ್ಲಿಲ್ಲ. ನನ್ನ ತಂಗಿ ಹಾಳಲ್ಲಿ ಅಂತ ನಾನು ಬಯಸೋಕ್ಕಿಲ್ಲ. ಅವಳು ಚೆನ್ನಾಗಿರಲಿ ಎಲ್ಲಿದ್ರು ಅಂತಲೇ ಭಾವಿಸೋದು. ಇರಲಿ ಬಿಡು, ಹೋಗಿ ಇಸ್ಕೊಬಂದು ಆಧಾರ್ ಕಾರ್ಡ ಕೊಡು.
ಉಂಕತ್ತು ಹೋಗ್ಲಾ, ಉಂಕತ್ತು ಹೋಗು, ನಾನು ಹೋಯ್ತೀನಿ ಕಣ ಇಸ್ಕೊಬರಕ್ಕೆ.
ಇಲ್ಲ ಇನ್ನೇನಾಗಬೇಕು ಅಂದ್ಕೊಂಡಿದ್ದಿ? ಹಾಂ, ಅವಳು ಕೇಸ್ ಹಾಕಿರೋದು ಊರವ್ರಿಗೆಲ್ಲ ಗೊತ್ತಾಗ್ಬಿಟ್ಟು ಸುಬ್ಬಣ್ಣ ಮನೆ ಪರಿಸ್ಥಿತಿ ಈ ಥರ ಆಯ್ತಲ್ಲ ಅಂತ ಆಡ್ಕೋಬೇಕಾ ಜನಗಳು. ಆಗ ಸಮಾಧಾನ ಆಯ್ತದ ನಿನಗೆ ಅಲ್ವಾ?
ಹಂಗಲ್ಲ ಕಣ್ ಮಗ, ಲೋ ಅವ್ವ ಹೇಳ್ತಿರೋದು ತಪ್ಪಿದದ. ಈಗ ಇರೋ 4 ಎಕರೆನು ಅವಳಿಗೆ ಬರ್ಕೊಟ್ಬಿಟ್ರೆ ನಿಮ್ಗಳಿಗೆಲ್ಲ ಏನು ಮಾಡೋದ್ಲ? ಮಕ್ಕಳು ಮರಿ ಹಂಗೆ ಏನು ಎಂತು ಅವೆಲ್ಲ ನೀ ಯೋಚನೆ ಮಾಡಿದ್ದೀನಿ ನೀನು? ಓ, ಒಳ್ಳೆ ಚೆನ್ನಾಗಂತಿದ್ದಕ್ಕಲ್ಲ.
ನೋಡವ, ಹೋರಾಟ ಮಾಡಿದ್ರೆ ಮಾಡ್ಬೋದು, ನಮಗೆ ಬೇಡ.
ಕೋರ್ಟು ಕಚೇರಿ ಅಂತ ನಿಂತ್ಕೊಳ್ಳೋಕೆ ನಮ್ಗೆ ಆಯ್ಕಿಲ್ಲ ಕಣವ. ಈಗ ಅವಳಿಗೇನು, ಈಗ ಅವಳು ಉಂಟ್ರೇನು ನಾನು ಉಂಟ್ರೇನು, ಉಂಡ್ಲಿ ಬಿಡು. ನನ್ನ ಮಕ್ಕಳೇನು ಯಾಕೆ ಆಸ್ತಿ ಕೊಟ್ಟೆ ಅಂತ ಕೇಳ್ದಂಗೆ ನಾನು ಉತ್ತರ ಕೊಟ್ಕೊತೀನಿ. ನಾನೇನು ಸಂಪಾದನೆ ಮಾಡಿತಿಲ್ಲ ಕಣಪ್ಪ, ನಾನು ಎಲ್ಲಿ ತರನಪ್ಪ, ನನ್ನ ಪರಿಸ್ಥಿತಿ ಹಿಂಗಿತ್ತು, ಏನು ಮಾಡವ, ಅವತ್ತು ಹೊಟ್ಟೆ ತುಂಬಿಸೋದೆ ಕಷ್ಟ ಆಗಿತ್ತು, ಎಲ್ಲಿ ಥರನ ಆಸ್ತಿ ಬದುಕ ಎಲ್ಲಿ ಸಂಪಾದನೆ ಮಾಡೋಣಪ್ಪ ಅಂತೀನಿ ಬಿಡು. ನಮ್ಮ ಮಾದೇವನ ಹೇಳಿದ್ನಲ್ಲ, ಬೇಡಕತ್ತೆ ಅತ್ತೆಗೆ ಕೊಟ್ಬಿಡು, ಅವಳು ಕೇಸ್ ಹಾಕವಳೆ ಹೇಳ್ತೀಯ ದೊಡವ. ಯಾವ ಹಬ್ಬ ಉಣ್ಮೆ ಇರ್ಲಿಕ್ಕಂತ ದೊಡವ, ಅವಳನ್ನ ಬಿಟ್ಬಿಟ್ಟು ಒಂದು ಗಳಿಗುವೆ ಒಂದು ಯಾವುದೋ ಸಣ್ಣ ಪುಟ್ಟ ಹಬ್ಬನೂ ನಾವು ಮಾಡ್ತಿದ್ದಿಲ್ಲ. ಮಹಾದೇವ ಮೊದಲು ಕರ್ಕೊಬರೋಣ ಅತ್ತೆ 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 ಅಂತ ನನ್ನ ಮಕ್ಕಳು ಅಷ್ಟು ಆಸೆ ಮಾಡೋರು. ಇವತ್ತು ಆ ಮಕ್ಕಳು ಕಂಡ್ರೆ ನಮ್ಮ ಅಣ್ಣನ ಮಕ್ಕಳು ಚೆನ್ನಾಗಿರಲಿ ಅನ್ನೋದು ಅವಳ ಮನಸ್ಸಲ್ಲಿ ಬರ್ನಿವಲ್ಲ ದೊಡವ, ಹೇಳ್ತೀಯಲ್ಲ ನೀನು.
ಬತ್ತದ ಬತ್ತದ ಅವಳಿಗೆ ಕತ್ ಮಾಡ್ಲ, ಆ ಬುದ್ಧಿನೂ ಕಲ್ತಾಳೆ ಕತೆ ಅವಳು. ಅಯ್ಯೋ ಮಾಡಪ್ಪ ಬಂಗವ, ಅದೇನು ಬುದ್ಧಿ ಕಲ್ತಿದಾರೋ ಏನೋ ಕಾಣಕತೆ.
ಬ್ಯಾಡ ಬಿಡು ದೊಡವ, ಅವಳೆ ಚೆನ್ನಾಗಿರ್ಲಂತೆ, ಚೆನ್ನಾಗಿರ್ಲಿ ಬಿಡು. ನಾವು ಹಾಳಾದ್ರು ಸಿಕ್ಕಿಲ್ಲ, ನನ್ನ ತಂಗಿ ಹಾಳಾಗಲಿ ಅಂತ ನಾನು ಅನ್ನಕ್ಕಿಲ್ಲ, ಚೆನ್ನಾಗಿರಲಿ, ಅದನ್ನೇ ನಾವು ಕೇಳೋದು. ಹೋಗ್ಬಿಟ್ಟು ಬರೋಗವ.
ಹೋಗೋದ ಹೋಗಿ ನೀವೇ ಹೋಗ್ಬಿಟ್ಟು ಮಕ್ಕು ಅರ್ಧಂಗ ಬೇಕು ಆ ಮುಂಡೆಗೆ, ದರದ್ರ ಮುಂಡೆಗೆ, ಮನಾಳ ಮುಂಡೆ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ದಾನೆ ಕಿತ್ತೋದ್ ಮುಂಡೆ ಪಾಲು ಬಂದವಳೆ ಪಾಲ್ಗೆ, ಅವಳ ಪಾಲ್ಗೆ ಬರ್ ಅವಳ ಪಾಲು ಅವಳಿಗೆ ಏನು ಕೊಡ್ಬೇಕಂತ ಬಿಸಾಕ್ಲ, ಬಿಸಾಕ್ಬಿಟ್ಟು ನಿಮ್ದ ನೀವು ಮಡಿಕಲ್ರಲ್ಲ.
ಬೇಡ ಬೇಡಕತ್ ಬಿಡು, ಅವಳೆ ಮಡಿಕೊಳ್ಳಿ ಚೆನ್ನಾಗಿರ್ಲಂತೆ. ಅವು ಏನು ಮಾಡೋಕ್ಕೆ, ಅವಳು ತಾವು ಅಣ್ಣ ತಂದಿರೋ ಹಂಚ್ಕೊಳಕ್ಕೆ, ಅವಳೇ ಚೆನ್ನಾಗಿರ್ಲಿ ಬಿಡು, ಅವಳೇ ಕೊಟ್ಬಿಡ್ತೀವಿ ಕತೆ.
ಏನಾರು ಮಾಡ್ಕೊಳ್ಳಿ, ನಂಗೆ ಏನಪ್ಪ, ನನಗೇನು, ನನಗೆ ನೀ ಹೇಳ್ಕೊಟ್ಟಿದ್ದಲ್ಲ ಹಿಂಗೆ ಮಾಡು ಅಂತ ಲೋಪರ್ ಮುಂಡೆಗೆ. ನನ್ನ ಇವತ್ತು ಹಿಂಗೆ ಈ ಥರ ನನ್ನ ಪರಿಸ್ಥಿತಿ ಹಿಂಗೆ ತಂದ್ಬಿಟ್ಲಲ್ಲ ಮಗ. ಹಾಂ, ನಾನು ಏನು ಮಾಡನೆ, ಹೋಗ್ಬಿಟ್ಟು ಅದೇನು ನೀವೇ ಮಾತಾಡ್ಬಿಟ್ಟು ಉಗ್ಬಿಟ್ಟು ಬರೋಗು ಹೇಳ್ಬಿಟ್ಟು.
ಲೇ ಕೆಂಪಿ, ಹೋಗು ಹೋಗು, ರೆಡಿಯಾಗಿ ಹೋಗು, ಓಟ್ ಬರೋದ.
ಅಯ್ಯೋ ನಾನು ಯಾಕಪ್ಪ ಬರೋನಿ, ನಾನು ಯಾರು ಅಂತ ಬರೋನೆ ಅವ್ರ ಮನೆಗೆ.
ಬಾಲೆ ನಿಂಗೆ ಗೊತ್ತಾಗಕ್ಕಿಲ್ಲ, ರೆಡಿಯಲ್ಲೇ ನೀನು, ರೆಡಿಯಲ್ಲೇ ಓಟ್ ಬರೋದ.
ಹ್ಞೂ ಸರಿ ಆಯಿತು ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.